ಆದರೆ ದೇವರಿಗೆ ದೀಪ ಹಚ್ಚುವಂತ ಸಂದರ್ಭದಲ್ಲಿ ಆ ಎಣ್ಣೆ ಜಾಸ್ತಿ ಆಗ್ತಾಯಿತ್ತು.
ಹಾಂ ಹಾಂ ಹೌದೌದು, ಫುಲ್ ಆಗ್ತಿತ್ತು.
ನೀವು ಸ್ವಲ್ಪ ಎಣ್ಣೆ ಹಾಕಿದ್ರೆ ಅದು ಜಾಸ್ತಿಯಾಗಿ ಆ, ದೀಪದಿಂದ ಹೊರಗೆ ಆ, ಚೆಲ್ತಾ ಇತ್ತು, ಅಂದ್ರೆ ಅಷ್ಟು ಜಾಸ್ತಿ ಆಗ್ತಾ ಇತ್ತು.
ಹಾಂ, ಫುಲ್ ಆಗ್ತಾಯಿತ್ತು. ಹಾಂ, ಚೆಲ್ತಾಯಿತ್ತು ಒಂದು.
ಮಾತ್ರೆಗಳ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ನಾನಕ್ಕ ಏನು ಬುಧರೆಂಚ ಮೂಳೆನ ಇಲ್ಲಿ ಅವೇ ಹಂಗೇನ ಅವೇ. ಇವತ್ತು ನಾನು ನಮ್ಮ ಈಶ್ವರಮಂಗಲದಿಂದ ಸ್ವಲ್ಪ ದೂರದಲ್ಲಿ ಇರುವಂತಹ ನೂಜಿಬೆಟ್ಟು ಶ್ರೀ ಮಹಾವಿಷ್ಣು ದೇವಸ್ಥಾನದಲ್ಲಿದ್ದೇನೆ ಸ್ನೇಹಿತರೆ. ಅಂದರೆ ನಮ್ಮ ಈಶ್ವರಮಂಗಲದಿಂದ ಕೇರಳ ಹೋಗುವಂತಹ ದಾರಿ ಉಂಟಲ್ವ, ಅಲ್ಲಿ ಪಂಚೋಡಿ ಅಂತ ಒಂದು ಪ್ಲೇಸ್ ಉಂಟು. ಅಂದರೆ ಈಶ್ವರಮಂಗಲ, ಪಳ್ಳತ್ತೂರು, ಕುಟ್ಯಾಡಿ ಹೋಗುವ ಆ ರೂಟಲ್ಲಿ ಆ ಪಂಚೋಡಿಯಲ್ಲಿ ಸ್ವಲ್ಪ ಒಳಗೆ ಬರಬೇಕು. ನಾವು ಮೈನ್ ರೋಡಿಂದ ಎರಡೂವರೆ ಕಿಲೋಮೀಟರ್ ಒಳಗೆ ಬರಬೇಕು. ಸಂಪೂರ್ಣ ಪ್ರಕೃತಿಯ ನಡುವಲ್ಲಿ ಇರುವಂತಹ ಒಂದು ಸುಂದರವಾದ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಇವತ್ತು ನಾನು ಬಂದಿದ್ದೇನೆ. ತುಂಬ ದಿನಗಳಿಂದ ಬರಬೇಕು ಅಂತ ಒಂದು ಆಸೆ ಇತ್ತು. ಇವತ್ತು ದೇವರು ಕರೆಸಿಕೊಂಡಿದ್ದಾರೆ ಸ್ನೇಹಿತರೆ. ಬನ್ನಿ, ನೂಜಿಬೆಟ್ಟು ಮಹಾವಿಷ್ಣು ಕ್ಷೇತ್ರದ ಒಂದು ಸಣ್ಣ ಪರಿಚಯವನ್ನು ಮಾಡಿಕೊಂಡು ಬರುವ. ಇಲ್ಲಿ ಹಿಂದೆ ದೊಡ್ಡ ಒಂದು ಅಶ್ವತ್ಥ ಮರ ಉಂಟು. ನ್ಯಾಚುರಲ್ ಆಗಿ ಬರೀ ಕಾಲಿನಲ್ಲಿ ನೆಲದ ಮೇಲೆ ನಡೆಯುವಾಗ ಎಷ್ಟು ಖುಷಿ ಆಗ್ತದೆ ಅಲ್ವಾ. ಸುಮಾರು ದಿನ ಆಯಿತು ವಿಡಿಯೋ ಮಾಡದೆ, ಕೃಷಿಯಲ್ಲಿ ಸ್ವಲ್ಪ ಬ್ಯುಸಿ ಇದ್ದ ಕಾರಣ ವಿಡಿಯೋ ಮಾಡೋದು ಸ್ವಲ್ಪ ಲೇಟ್ ಆಯಿತು ಸ್ನೇಹಿತರೆ. ಹೀಗೆ ಹೋಗುವ ದಾರಿ ಎದುರುಗಡೆ, ಅಂದರೆ ನಾವು ಬಂದು ಪಾರ್ಕಿಂಗ್ ಮಾಡೋದು ದೇವಸ್ಥಾನದ ಹಿಂದಿನ ಬದಿ. ಸೊ ಸೀದಾ ನಾವು ಎದುರುಗಡೆ ಬರಬೇಕು. ಇಲ್ಲಿ ಮಾತ್ರ ಸ್ವಲ್ಪ ಒಂದು ಸಿಮೆಂಟ್ ಹಾಕಿದ್ದಾರೆ, ಸಿಮೆಂಟನ್ನೆಲ್ಲ ಕಾಣ್ಬೋದು. ಇಲ್ಲಿ ಒಳಗಡೆ ನಾವು ಹೋಗಬೇಕು. ದೇವರು ದೂರದಿಂದಲೇ ಕಾಣ್ತಾರೆ. ವಿಷ್ಣು ದೇವಸ್ಥಾನ ನೂಜಿಬೆಟ್ಟು, ಪ್ರಕೃತಿಯ ನಡುವೆ ನಿಶಬ್ದವಾಗಿರುವಂತಹ ತುಂಬ ಕಾರ್ಣಿಕದ ದೇವಸ್ಥಾನ. ಇಂತಹ ಒಂದು ಪ್ರಕೃತಿಯ ನಡುವಲ್ಲಿರುವಂತಹ ದೇವಸ್ಥಾನಗಳಿಗೆ ಭೇಟಿ ನೀಡಬೇಕು. ಅಲ್ಲಿ ಸಿಗುವಂತಹ ಒಂದು ಫೀಲ್ ಉಂಟಲ್ವ, ವೈಬ್ ಬೇರೆ ಎಲ್ಲಿಯೂ ಸಿಗುವುದಿಲ್ಲ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ. ಕೇಶವ ಅಂತ.
ನಿಮ್ಮ ಮನೆ ಇಲ್ಲೇನು?
ಇಲ್ಲಿ ನೂಜಿಬೆಟ್ಟು ಇಲ್ಲಿ.
ನೂಜಿಬೆಟ್ಟು.
ಹೌದು.
ಈ ಕ್ಷೇತ್ರಕ್ಕೆ ಒಂದು ಎಷ್ಟು ವರ್ಷಗಳ ಇತಿಹಾಸ ಉಂಟು?
ಸಾಧಾರಣ ಒಂದು ನಮಗೆ ಗೊತ್ತಿದ್ದ ಹಾಗೆ ಒಂದು ಎಂಟುನೂರು ವರ್ಷ ಇತಿಹಾಸ ಇರ್ಬೋದು.
ಎಂಟುನೂರು ವರ್ಷ.
ಹೌದು
ಇದು ಮಹಾವಿಷ್ಣು ದೇವಸ್ಥಾನ ನೂಜಿಬೆಟ್ಟು, ಅಂದರೆ ಕರ್ನಾಟಕ ಕೇರಳ ಬಾರ್ಡರ್ ಅಲ್ಲಿ ಇರುವಂತಹ ದೇವಸ್ಥಾನ.
ಹೌದು. ಹೌದು.
ಇದು ಕರ್ನಾಟಕ ಕೇರಳ ಸರ್?
ಕೇರಳದ್ದು.
ಕೇರಳ, ಕಾಸರಗೋಡು ಜಿಲ್ಲೆ ಅಲ್ವಾ?
ಕೇರಳ, ಕಾಸರಗೋಡು ಜಿಲ್ಲೆ, ದೇಲಂಪಾಡಿ ಗ್ರಾಮ.
ಅಂದ್ರೆ ಇಲ್ಲಿ ಮಹಾವಿಷ್ಣು ದೇವರ ಏನಾದರೂ ಇತಿಹಾಸ ಉಂಟಾ ಇಲ್ಲಿ?
ಇತಿಹಾಸ ಅಂದರೆ ನಮಗೆ ಗೊತ್ತಿದ್ದಲ್ಲಿ ಈಗ ಮೊದಲಲ್ಲಿ ಬಂಗಾರಪಾದೆ ಅಂತ ಹೇಳಿ ಇತ್ತು, ಹೇಳ್ತಾ ಇದ್ರು.
ಬಂಗಾರಪಾದೆ.
ಹೌದು, ಅದು ಇಲ್ಲಿ ಫಾರೆಸ್ಟ್ ಏರಿಯಾದಲ್ಲಿ ಇರುವುದು. ಅಲ್ಲಿ ಅಂದರೆ ಮೊದಲು ಅಲ್ಲಿತ್ತಂತೆ. ಮತ್ತು ಇಲ್ಲಿ ಎಂತ ನಾವು ಇಲ್ಲಿ ಊರಲ್ಲಿ ಫಂಕ್ಷನ್ ಆಗುವಾಗ ಎಂತಾದರೂ ಚಿನ್ನ ಅದು ಇದು ಬೇಕೆಂದರೆ ಅಲ್ಲಿ ಹೋಗಿ ಒಂದು ಒಂದು ದಿವಸ ಮೊದಲು ಹೋಗಿ ಬಾಳೆಯಲ್ಲಿ ಹೂವು ಮತ್ತು ಹಣ್ಣುಕಾಯಿ ಇಟ್ಟು ಪ್ರಾರ್ಥನೆ ಮಾಡಿ ಬಂದು ಮರುದಿನ ಬೆಳಿಗ್ಗೆ ಹೋಗಿ ಅಲ್ಲಿ ಇಲ್ಲಿ ಅವರಿಗೆ ಬೇಕಾದ ಚಿನ್ನ ಅದೆಲ್ಲ ಸಿಗ್ತಾಯಿತ್ತು.
ಹಾಂ,
ಅದೇ ಪ್ರಕಾರ ಮತ್ತು ಈ ಇದು ಈ ಫಂಕ್ಷನ್ ಕಳೆದ ಮೇಲೆ ವಾಪಸ್ಸಲ್ಲಿ ತಗೊಂಡೋಗಿ ಇಡ್ತಾಯಿದ್ರು, ಹಾಗೆ ಇತ್ತು.
ಅದು ಇಲ್ಲಿಂದ ಎಷ್ಟು ದೂರದಲ್ಲಿ ಇರುವುದು?
ಇಲ್ಲಿಂದ ಒಂದು ಒಂದೂವರೆ ಕಿಲೋಮೀಟ್ರ್ ಅಷ್ಟೇ.
ಅಂದ್ರೆ ಈಗ ಅಲ್ಲಿಗೆ ಹೋಗುವಂತ ಅವಕಾಶ ಏನಾದರೂ ಉಂಟಾ?
ಈಗ ಇಲ್ಲ, ಎಂತ ಇಲ್ಲ, ಇಲ್ಲ, ಅದು ಫುಲ್ ಫಾರೆಸ್ಟ್ ಏರಿಯಾ.
ಇಲ್ಲ, ಫುಲ್ ಫಾರೆಸ್ಟ್ ಏರಿಯಾ ಅನ್ನೋದು. ಬಂಡೆಗಲ್ಲು ಆ ಥರ ಏನಾದರೂ ಉಂಟಾ?
ಅದಂದರೆ ಈ ಮುರಕಲ್ಲಿನ ಜಾಗ ಅದು.
ಹಾಂ,
ಅದರಲ್ಲಿ ದೊಡ್ಡ ಒಂದು ಗುಹೆ ಹಾಗೆ ಕಾಣ್ತದೆ ನಮಗೆ.
ಆ ಗುಹೆ ಉಂಟಾ ಅಲ್ಲಿ?
ಹೌದು, ಗುಹೆ ಅಂದರೆ ಅದು ಇಲ್ಲಿ ಇದು ದಾರಂದಾಗೆಲ್ಲ ಮಾಡಿಟ್ಟ ಎಲ್ಲ ಕಲ್ಲಲ್ಲಿ ಅದು.
ಹಾಂ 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 ಹಾಂ. ಬಂಗಾರಪಾದೆ ಅಂತ ಹೆಸರು ಅಲ್ಲಿಗೆ.
ಅಲ್ಲಿ ಬಂಗಾರಪಾದೆ ಅಂತ ಹೆಸರು.
ಅಂದ್ರೆ ದೇವರು ಮೊದಲು ಅಲ್ಲಿ ಸಿಕ್ಕಿರುವುದಾ?
ಆ ಮೊದಲು ಅಲ್ಲಿದ್ದಂತೆ. ಮತ್ತೆ ಇದು ಮೊದಲಂದ್ರೆ ರಾಜ ಆಳ್ತಿದ್ದಲ್ಲ ಆ ಕಾಲದಲ್ಲಿ.
ಹಾಂ ಹಾಂ.
ಮತ್ತೆ ಈ ಟಿಪ್ಪುನ ಈ ದಬ್ಬಾಳಿಕೆಯಲ್ಲಿ ಬರುವಾಗ ಇದು ಅದನ್ನು ಎಲ್ಲ ಇದು ಮಾಡ್ತಾರೆ ಅಂತೇಳಿ ಅವರು ಇಲ್ಲಿಗೆ ತಂದು ಇಲ್ಲಿ ಸ್ಥಾಪನೆ ಮಾಡಿದಂತೆ.
ಅಂದ್ರೆ ಟಿಪ್ಪು ಸುಲ್ತಾನ್ನ ಕಾಲದಲ್ಲಿ ಅವನ ಎಲ್ಲ ದೇವಸ್ಥಾನ ಪುಡಿ ಮಾಡ್ತಾ ಇದ್ದ, ಆ ಸಂದರ್ಭದಲ್ಲಿ ರಕ್ಷಣೆಗೆ ದೇವರನ್ನು ಈಚೆ ತಂದದ್ದು.
ಹೌದು, ಹಾಂ, ಹೋಡಿ ಮಾಡ್ತಾರೆ. ಹಾಂ, ರಕ್ಷಣೆ ಇಲ್ಲಿಗೆ ತಂದದ್ದು.
ಹಾಂ ಹಾಂ.
ಇಲ್ಲಿ ತಂದು ಸಣ್ಣ ಒಂದು ಗರ್ಭಗುಡಿ ಮಾಡಿ ಇಲ್ಲಿ ಪೂಜೆ ಮಾಡ್ತಾ ಇದ್ದರು.
ಅಂದ್ರೆ ಅಲ್ಲಿ ಏನೂ ಇರಲಿಲ್ಲ.
ಏ ಇಲ್ಲ, ಏನಿರಲಿಲ್ಲ
ಅಂದ್ರೆ ದೇವರು ಅಲ್ಲಿಗೆ ಹೇಗೆ ಬಂದದ್ದು
ಎಲ್ಲಿಗೆ ಅದು ಅದು ಗೊತ್ತಿಲ್ಲ ನಮಗೆ ಹೇಗೆ ಅಂತೇಳಿ ಗೊತ್ತಿಲ್ಲ.
ಗೊತ್ತಿಲ್ಲ. ಇಲ್ಲಿ ಪೂಜೆ ಶುರುವಾಗಿ ಎಷ್ಟು ವರ್ಷ ಆಗ್ಬಹುದು? ಎಂಟುನೂರು ವರ್ಷನಾ?
ಇಲ್ಲಿ ನಮಗೆ ಗೊತ್ತೇ ಇದ್ದಾಗ ಒಂದು ಇನ್ನೂರು ವರ್ಷದ ಇನ್ನೂರು ನಾನ್ನೂರು ವರ್ಷದ ಇದು ಇರ್ಬೋದು ಅಷ್ಟೇ.
ನಾಲ್ನೂರು ವರ್ಷಗಳು.
ಹೌದು, ನಮಗೆ ಗೊತ್ತಿದೆ. ಇದು ನಾವು ಜೀರ್ಣೋದ್ಧಾರ ಮಾಡಿ ಫಸ್ಟ್ ಮಾಡಿದ್ವಿ ನಾವು.
ಹಾಂ ಹಾಂ.
ಅದಕ್ಕೆ ಮೊದಲು ಹೇಗೆ ಇತ್ತಂದ್ರೆ ನಿಮಗೆ ಗೊತ್ತಿಲ್ಲ.
ಅಂದ್ರೆ ಎಷ್ಟು ವರ್ಷ ಆಯ್ತು ಈಗ?
ಅದು ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಬ್ರಹ್ಮ.
ಹತ್ತೊಂಬತ್ತರಲ್ಲಿ.
ಹೌದು,
ಅದಕ್ಕಿಂತ ಮೊದಲೆಲ್ಲ ಹೇಗಿತ್ತು?
ಸಣ್ಣೊಂದು ಗರ್ಭಗುಡಿ ಮಾತ್ರ ಇದ್ದದು ಅಷ್ಟೇ.
ಅಷ್ಟೇ ಇದ್ದದ್ದು
ಹೌದು, ಕೇರಳ ಗೌರ್ಮೆಂಟ್ ಗೌರ್ಮೆಂಟ್ ಅಲ್ಲ, ಇದು ಆಡಳಿತ ಕಮಿಟಿಯಾಗಿ ನಡೀತಾ ಉಂಟು.
ಆಡಳಿತ. ಅಲ್ಲಿ ಒಳಗಡೆ ಬೋರ್ಡು ನೋಡುವಾಗೇನೆ ಕರ್ನಾಟಕದಿಂದಲೂ ಸುಮಾರು ದೇವಸ್ಥಾನಕ್ಕೆ ಸಹಾಯಧನ ಎಲ್ಲ ಸಿಕ್ಕಿದೆ.
ಹಾಂ, ಹೌದು
ಕರ್ನಾಟಕ ರಾಜ್ಯದಿಂದ, ಧರ್ಮಸ್ಥಳ ಅಲ್ಲಿಂದೆಲ್ಲ.
ಹೌದು, ಹಾಂ
ಕೇರಳ ಆದ್ರೂ ಕೂಡ ಕರ್ನಾಟಕದಿಂದ.
ಹೌದು. ಅದಂದರೆ ಇಲ್ಲಿ ಡಿ ಮುಖ್ಯಮಂತ್ರಿ ಆದಿ ಆಗಿರುವಾಗ ನಾವು ಡಿ ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿರುವಾಗ ಮನವಿ ಕೊಟ್ಟದ್ದು.
ಯಾರು? ಡಿ ವಿ ಸದಾನಂದ ಅವರು. ಹಾಂ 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 ಹಾಂ.
ಆಗ ಅವರು ಪಾಸು ಮಾಡಿದ್ದು ಹತ್ತು ಲಕ್ಷ.
ಅಂದರೆ ಅವರು ಈ ಭಾಗದವರೇ?
ಹೌದು, ಪಂಜೆ ದೇವರಗುಂಡದವರು.
ಹಾಂ ಹಾಂ.
ಆ ಕಾರಣ ಹತ್ತು ಲಕ್ಷ ಪಾಸು ಮಾಡಿದ್ದಾರೆ
ಅದೆಷ್ಟು ವರ್ಷಗಳ ಹಿಂದೆ?
ಎರಡು ಸಾವಿರದ ಹದಿನೈದರಲ್ಲಿ.
ಹದಿನೈದರಲ್ಲಿ.
ಹೌದು
ಅದೇ ಧರ್ಮಸ್ಥಳ ಕ್ಷೇತ್ರದಿಂದಲೂ ಕೂಡ ಸಹಾಯಧನ ಬಂದಿದೆ ಅಂತಲ್ಲ?
ಹೌದು. ಅಂದರೆ ನಮ್ಮ ಇಲ್ಲಿ ಒಬ್ಬರು ಇಲ್ಲಿ ಉಡುಪರ ಅಂತ ಇದ್ರು, ಅಲ್ಲಿದ್ದರು ಧರ್ಮಸ್ಥಳ ಮೊದಲೇ, ರಾಮಕೃಷ್ಣ ಉಡುಪ ಅಂತೇಳಿ.
ಹಾಂ ಹಾಂ.
ಅವ್ರು ಕರ್ಕೊಂಡೋಗಿ ಅಲ್ಲಿ ನಮಗೆ ಸಹಾಯಧನ ಸಿಕ್ಕಿತ್ತು.
ಜಾತ್ರೆ ಯಾವಾಗ ನಡೆಯುವುದು ಇಲ್ಲಿ?
ಫೆಬ್ರ ಫೆಬ್ರವರಿ ಆರು ಏಳು ಎಂಟಕ್ಕೆ ತಿಂಗಳ ಮೀಟಿಂಗ್ ಇರ್ತದೆ.
ಫೆಬ್ರವರಿ. ಆ ತಿಂಗಳ ತಿಂಗಳ ಮೀಟಿಂಗ್ ನಡೀತಾ ಇರ್ತದೆ ಇಲ್ಲಿ.
ಹೌದು,
ಈಶ್ವರಮಂಗಲದಿಂದ ಎಷ್ಟು ದೂರ ಉಂಟು ಇಲ್ಲಿಗೆ?
ಈಶ್ವರಮಂಗಲದಿಂದ ಒಂದು ಏಳು ಕಿಲೋಮೀಟ್ರ್ ಇರ್ಬೋದು, ಏಳು ಏಳುವರೆ.
ಏಳುವರೆ. ಇಲ್ಲಿಗೆ ಹತ್ತಿರ ಅಂದರೆ ಈಶ್ವರಮಂಗಲ, ಕೊಟ್ಟಿಯಾಡಿ ಹೀಗೆ.
ಹೌದು, ಹತ್ತಿರ ಈಶ್ವರಮಂಗಲ.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ, ಸತ್ಯನಾರಾಯಣ ಮನೋಳಿತಾಯ.
ನಿಮ್ಮ ಮನೆ ಇಲ್ಲೇನಾ?
ಇಲ್ಲಿ ಒಂದು ಒಂದು ಕಿಲೋಮೀಟರ್ ದೂರ ವೆಂಕಣ್ಣಮಲೆ ಹೇಳಿ.
ಇಂಕರ್ನಮಳೆ.
ನಾನು ಸಮಿತಿ ಕಾರ್ಯದರ್ಶಿಯಾಗಿದ್ದೇನೆ ದೇವಸ್ಥಾನದ ಆಡಳಿತ ಸಮಿತಿಯಲ್ಲಿ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಒಮ್ಮೆ ಅನಿವಾರ್ಯ ಕಾರಣದಿಂದ ಪೂಜೆ ನಿಂತು ಹೋಗಿತ್ತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪುನಃ ಊರ ಭಕ್ತಾದಿಗಳೆಲ್ಲ ಸೇರಿಕೊಂಡು ಪುನಃ ಒಂದು ಸಮಿತಿ ರಚನೆ ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಿದರು. ಅದರ ಪ್ರಧಾನವಾಗಿ ನೇತೃತ್ವ ವಹಿಸಿದ ಪೂಜಂಪಾಡಿ ನಾರಾಯಣ ಹೇಳಿ ಹಾಗೂ ಕಲ್ಲಡ್ಕ ಲಕ್ಷ್ಮೀನಾರಾಯಣ ಕಲ್ಲೂರ ಹಾಗೂ ಊರವರು. ಆಮೇಲೆ ತದನಂತರ ಎರಡು ಸಾವಿರದ ಒಂಬತ್ತನೇ ಇಸ್ವಿಯಲ್ಲಿ ಅಷ್ಟಮಂಗಲ ಪ್ರಶ್ನೆ ಆಯಿತು. ಕ್ಷೇತ್ರ ಜೀರ್ಣೋದ್ಧಾರಕ್ಕೆ ಬೇಕಾಗಿ ಊರ ಭಕ್ತಾದಿಗಳು ಸೇರಿಕೊಂಡು ಅದೇ ಪ್ರಕಾರ ಮುಂದೆ ಜೀರ್ಣ ಅಷ್ಟಮಂಗಲ ಪ್ರಶ್ನೆಯಲ್ಲಿ ನಮಗೆ ಒಂದು ಜೀರ್ಣೋದ್ಧಾರ ಸಮಿತಿ ರಚನೆ ಮಾಡಿಕೊಂಡು ತದನಂತರ ಕ್ಷೇತ್ರ ಜೀರ್ಣೋದ್ಧಾರ ಕಾರ್ಯ ಮುಂದುವರಿತು. ಮುಂದೆ ಸಾವಿರ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಪುನಃ ಪ್ರತಿಷ್ಠೆ ಬ್ರಹ್ಮಕಲಶಾದಿ ನಡೆಸಿಕೊಂಡು ನಂತರ ನಮ್ಮ ಒಂದು ನೂತನ ಆಡಳಿತ ಸಮಿತಿ ರಚನೆ ಮಾಡಿಕೊಂಡು ನಾವೆಲ್ಲ ನಡೆಸಿಕೊಂಡು ಬರ್ತಾ ಇದ್ದೇವೆ. ದಿನಕ್ಕೆ ಎರಡೇ ಹೊತ್ತು, ಬೆಳಿಗ್ಗೆ ಆರೂವರೆ, ಮಧ್ಯಾಹ್ನ ಹನ್ನೆರಡುವರೆ.
ಎರಡು ಹನ್ನೆರಡುವರೆ.
ರಾತ್ರಿ ಪೂಜೆ ಇರುವುದಿಲ್ಲ.
ಇಲ್ಲಿ ವಿಶೇಷ ಪೂಜೆ ಏನಾದರೂ ಉಂಟಾ ಇಲ್ಲಿ? ಯಾವುದೆಲ್ಲ?
ವಿಶೇಷ ಪೂಜೆ ಅಂದರೆ ವಿಶೇಷ ಭಕ್ತಾದಿಗಳಿಗಾಗಿ ಕಾರ್ತಿಕ ಪೂಜೆ ಮತ್ತು ಅಗತ್ಯ ಬಿದ್ದರೆ ಕಾರ್ತಿಕ ಪೂಜೆ ಮತ್ತು ರಂಗ ಪೂಜೆ ರಾತ್ರಿ ಹೊತ್ತಲ್ಲಿ. ಅದು ಭಕ್ತಾದಿಗಳ ಅನುಕೂಲಕ್ಕೆ ಬೇಕಾಗಿ ನಾವು ಮಾಡಿಕೊಂಡ ಸೇವೆಗಳು.
ಅದು ರಾತ್ರಿ ಹೊತ್ತಲ್ಲಿ ನಡೆಯುವಂಥದ್ದು.
ರಂಗ ಪೂಜೆ ನಡೆಯೋದು ರಾತ್ರಿ ಹೊತ್ತಲ್ಲಿ, ಕಾರ್ತಿಕ ಪೂಜೆ ಮಧ್ಯಾಹ್ನ ಹನ್ನೆರಡು ಗಂಟೆ ಮಾಡ್ತಾರೆ.
ಅದೇನಾದರೂ ಅಂತ ವಿಶೇಷ ಪೂಜೆ ಮಾಡಬೇಕು ಅಂತ ಹೇಳಿದ್ರೆ ದೂರದಲ್ಲಿರುವವರು ಫೋನ್ ಮುಖಾಂತರ ಕರೆ ಮಾಡಿ ತಿಳಿಸ್ಬೋದಾ?
ಹೌದು, ನಮ್ಮನ್ನು ಒಂದು ಅರ್ಚಕರ ಸಮಿತಿಯನ್ನು ಸಂಪರ್ಕ ಮಾಡಬೇಕು, ಅವರು
ಕಾಂಟ್ಯಾಕ್ಟ್ ನಂಬರ್ ಕೊಡ್ಬೋದಾ ಸರ್?
ಕೊಡ್ಬೋದು.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ, ಅಖಿಲೇಶ್.
ಇಲ್ಲಿ ಯಾವುದೆಲ್ಲ ದೇವರ ಸಾನ್ನಿಧ್ಯ ಉಂಟು?
ಸಾನ್ನಿಧ್ಯ ಮಹಾಗಣಪತಿ, ಶಾಸ್ತಾವು, ಸುಬ್ರಹ್ಮಣ್ಯ, ದುರ್ಗೆ, ಪ್ರಧಾನವಾಗಿ ಮಹಾವಿಷ್ಣು.
ನಾವಲ್ಲಿ ನೋಡ್ತಾ ಇರುವಾಗೇನೆ ಆ ದುರ್ಗಾದೇವಿಯ ಒಂದು ಮೂರ್ತಿ ಇಲ್ಲ ಅಲ್ಲಿ. ಅಲ್ಲಿ ಅದೇ ಅದೇ
ಕನ್ನಡಿ ಬಿಂಬ ಅಂತ ಹೇಳೋದು ಅದಕ್ಕೆ. ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕಂಡಿದೆ ಅದು.
ಅದೇ ಆ ಇದೇ ರೀತಿ ಮಾಡಬೇಕು ಅಂತ.
ಹಾಗೆ ಅದಕ್ಕೋಸ್ಕರ ಎಲ್ಲ ಪ್ರತಿಷ್ಠೆ ಮಾಡಿದೆ.
ಅದೇ ಇಲ್ಲಿ ಪ್ರಧಾನ ಅರ್ಚಕರಾಗಿ ಹಾಂ ಹಾಂ
ಹದಿನೈದು ದಿವಸ ನಾನು, ಹದಿನೈದು ದಿವಸ ಇನ್ನೊಬ್ಬರು ರಮಾನಂದ ಕಾರಂತರು ಅಂತ ಹೇಳಿ ಅವ್ರು ಮಾಡಿ.
ಹಾಂ ಅಂದರೆ ಹದಿನೈದು ದಿನಕ್ಕೊಮ್ಮೆ ಚೇಂಜ್ ಆಗ್ತಿರ್ತಾರೆ.
ಹಾಂ, ಚೇಂಜ್ ಆಗ್ತದೆ.
ಎರಡು ಜನ ಇದ್ದೀರಿ ನೀವು.
ಎರಡು ಜನ ಇದ್ದೇವೆ.
ಹಾಂ ಹಾಂ ಸರ್ ನಿಮ್ಮ ಹೆಸರು?
You Narayanagowda, Kolkiyadi ಮನೆ.
ಸರ್ ನಿಮ್ಮ ಹೆಸರು?
ಆನಂದ ನೂಜಿಬೆಟ್ಟು.
ನಿಮ್ಮ ಹೆಸರು?
ಶ್ರೀಧರಗಾರ್ ಅಂತ.
ಸೀತಾರಾಮ್. ನಿಮ್ಮ ಮನೆ ಇಲ್ಲೇನಾ?
ನಮ್ಮ ಮನೆಯಲ್ಲಿ ಹತ್ರ ಒಂದು ಐವತ್ತು ಮೀಟ್ರ್ ದೂರದಲ್ಲಿ. ಮತ್ತು ಅರ್ಚಕ ನನ್ನ ಮಗನೇ.
ಅದೇ.
ಮತ್ತು ತಪ್ಪಿದರೆ ನಾನು ಕೂಡ ಒಂದೊಂದು ಸಲ ಅವರಿಗೆ ಅನಿವಾರ್ಯ ಆದಾಗ ಪೂಜೆ ಮಾಡ್ತೇನೆ. ಮತ್ತು ಕೆಲವು ಪರ್ವದಿನಗಳಲ್ಲಿ ವಿಶೇಷ ಸೇವೆಗಳೆಲ್ಲ ಉಂಟು ಕೆಲವು.
ಮತ್ತು ದೇವಸ್ಥಾನಕ್ಕೆ ಮೂಲ ಆದಾಯ ಅಂತ ಎಲ್ಲಿಂದ ಬರುವುದು?
ಇಲ್ಲ, ಮೂಲ ಆದಾಯ ಅಂತೇಳಿ ಇಲ್ಲಿ ಏನೂ ಇಲ್ಲ.
ಹಾಂ ಹಾಂ
ಗರ್ಭಗುಡಿ ದೇವಸ್ಥಾನದ ಪರಿಸರ ಅಷ್ಟೇ ಇರುವುದಿಲ್ಲಿ. ಮತ್ತು ಕೆಲವು ಭಕ್ತಾದಿಗಳು ಕರೆ ಕರೆಯಲ್ಲಿ ಜಾಗೆಯನ್ನೆಲ್ಲ ಅವರು ದೇವಸ್ಥಾನಕ್ಕೆ ಬಿಟ್ಟು ಕೊಟ್ಟಿದ್ದಾರೆ. ಆ ಬಿಟ್ಟು ಕೊಟ್ಟದ್ರಿಂದ ಇಲ್ಲಿ ನಮಗೆ ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಯಿತು.
ಅಂದರೆ ಸರ್ಕಾರದಿಂದ ಎಂತ ಕೂಡ ಬರುವುದಿಲ್ಲ.
ಸರ್ಕಾರದಿಂದ ಏನೂ ಇಲ್ಲ.
ಅಂದ್ರೆ ಇಲ್ಲಿ ಜಾತ್ರೆ ನಡಿಬೇಕಾದ್ರೂ ಏನಾದ್ರೂ ಕಾರ್ಯಕ್ರಮ ನಡಿಬೇಕಾದ್ರೂ ಕೂಡ ಊರಿನವರ ಸಹಕಾರದಿಂದ.
ಎಲ್ಲ ಊರವರ ಊರವರ ಸಹಕಾರದಿಂದಲೇ ಎಲ್ಲರೂ ಅವರವರ ಇಷ್ಟಾರ್ಥ ಇದೆ, ಅವರವರು ನಿರ್ಧಾರ ಮಾಡಿದ ಅಮೌಂಟನ್ನು ತಂದು ಕೊಡ್ತಾರೆ. ಅದರಲ್ಲಿ ಜಾತ್ರೆ ಚೆನ್ನಾಗಿ ನಡೀತದೆ.
ಇಲ್ಲಿಂದ ಆಸುಪಾಸಿನಲ್ಲಿ ಒಂದಷ್ಟು ಮನೆಗಳುಂಟು.
ಇಲ್ಲಿ ಸಾಧಾರಣ ಆಸ್ಪಾಸ್ನಲ್ಲಿ ಒಂದು ಹಾಂ ನೂರೈವತ್ತರಿಂದ ಇನ್ನೂರು ಮನೆ ಇರ್ಬೋದು.
ನೂರ ಅದೇ
ಮತ್ತು ನಾವು ನಿತ್ಯ ದೇವಸ್ಥಾನದ ಖರ್ಚಿಗೆ, ಕಾರ್ಯಕ್ಕೆ, ದೇವಸ್ಥಾನದ ನೈವೇದ್ಯಕ್ಕೆ, ಅಕ್ಕಿಗೆ ವರ್ಷಕ್ಕೆ ಒಂದು ಮನೆಯಿಂದ ಒಂದು ಐದು ಕಿಲೋ ಅಕ್ಕಿ ಮತ್ತು ಒಂದು ಲೀಟರ್ ಎಳ್ಳೆಣ್ಣೆಯನ್ನು ತಂದು ಕೊಡುವ ಹಾಗೆ ಅವರ ಹತ್ರ ವಿನಂತಿಸಿಕೊಂಡಿದ್ದೇವೆ. ಅದರ ಪ್ರಕಾರ ಈಗ ದೇವಸ್ಥಾನಕ್ಕೆ ನೈವೇದ್ಯದ ಮಟ್ಟಿಗೆ ಅಕ್ಕಿ ಎಣ್ಣೆ ಬರ್ತಾ ಉಂಟು. ಆದ್ದರಿಂದ ಅದರ ಸಮಸ್ಯೆ ಏನೂ ಇಲ್ಲ,
ಅಂದ್ರೆ ಊರಿನವರು ಸಂಪೂರ್ಣವಾಗಿ ಸಹಕಾರ ಕೊಟ್ಟಿದ್ದಾರೆ.
ಸಹಕಾರ ಕೊಡ್ತಾ ಇದ್ದಾರೆ. ಮತ್ತು ಶಾಶ್ವತ ಪೂಜೆ ಅಂತ ಹೇಳಿ ಒಂದು ನಿರ್ಧಾರ ಮಾಡಿದ್ದೇವೆ ಇಲ್ಲಿ ಮೊದಲೇ ಬ್ರಹ್ಮಕಲಶದ ನಂತರ. ಅದು ಎರಡೂವರೆ ಸಾವಿರ ಎರಡೂವರೆ ಸಾವಿರ ಕೊಟ್ಟರೆ ಅವರ ಒಂದು ದಿವಸದ ಪೂಜೆ ಆ ಖರ್ಚಿನಲ್ಲಿ ಇಲ್ಲಿ ನಡೀತಾ ಉಂಟು. ಅವರಿಗೆ ಪ್ರ ಪ್ರತಿ ವರ್ಷವೂ ನಾವು ಪ್ರಸಾದಗಳನ್ನು ಕಳಿಸ್ತಾ ಇರ್ತೇವೆ, ಶಾಶ್ವತ ಪೂಜೆ.
ಶಾಶ್ವತ ಪೂಜೆ.
ಮತ್ತು ಇನ್ನಿತರ ಕೆಲವು ಸೇವೆಗಳೆಲ್ಲ ಇವೆ. ಮಹಾಪೂಜೆ, ಆಮೇಲೆ ಪಂಚಕಜ್ಜಾಯ, ಉಪದೇವಗಳಿಗೆ ಹಾಲು ಪಾಯಸ, ಇದೆಲ್ಲ ಸೇವೆಗಳು ನಡೀತಾ ಉಂಟು. ಯಾರಾದರೂ ಅವರಿಗೆ ದೋಷ ಕಂಡಲ್ಲಿ ಇಂಥ ಕಡೆಗೆ ಹೋಗಿ ಅಂತ ಹೇಳಿದರೆ ಅಂಥ ಕಡೆಯಿಂದಲೂ ಬರ್ತಾರೆ ಇಲ್ಲಿಗೆ. ಅವರ ಪ್ರಾರ್ಥನೆಯನ್ನು ಇಲ್ಲಿ ನೆರವೇರಿಸಿಕೊಡಲಾಗುತ್ತದೆ.
ಮತ್ತೆ ರಾತ್ರಿ ಹೊತ್ತು ಯಾವಾಗೆಲ್ಲ ಇಲ್ಲಿ ಪೂಜೆಗಳು ನಡೀತದೆ?
ರಾತ್ರಿ ಹೊತ್ತು ಅಂತ ಹೇಳಿದರೆ ಈ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹೊತ್ತು ರಾತ್ರಿ ಭಜನೆ, ಆಮೇಲೆ ದೇವರಿಗೆ ಅರ್ಘ್ಯ ಸಮರ್ಪಣೆ ಇದೆಲ್ಲ ನಡೀತಾ ಉಂಟು. ಆಮೇಲೆ ನವರಾತ್ರಿ ಟೈಮಲ್ಲಿ ದುರ್ಗೆಗೆ ವಿಶೇಷ ಪೂಜೆ, ಆಮೇಲೆ ಷಷ್ಠಿ ದಿವಸ ಸುಬ್ರಹ್ಮಣ್ಯನಿಗೆ ವಿಶೇಷ ಪೂಜೆ, ಚೌತಿಯಂದು ಶ್ರೀ ಮಹಾಗಣಪತಿಗೆ ವಿಶೇಷ ಪೂಜೆ, ಇದೆಲ್ಲ ನಡೀತಾ ಉಂಟು. ಶ್ರವಣ ಶನಿವಾರ ಅಂತ ಹೇಳ್ತೇವೆ ಅಲ್ವಾ, ಆ ಎಷ್ಟು ಶನಿವಾರ ಬರ್ತದೆ ಅಷ್ಟು ಶನಿವಾರವು ಎಲ್ಲರೂ ಬಲಿವಾಡ ತಂದು ಇಲ್ಲೇ ಅವರಿಗೆ ಊಟ ಉಪಹಾರದ ವ್ಯವಸ್ಥೆಯನ್ನು ಮಾಡ್ತೇವೆ. ಊಟ ಮಾಡಿಕೊಂಡು ಭೋಜನ ಸ್ವೀ ಪ್ರಸಾದ ಸ್ವೀಕರಿಸಿಕೊಂಡು ಹೋಗ್ತಾರೆ. ಆಮೇಲೆ ಕೆಲವು ವಿಶೇಷ ದಿನಗಳಿದ್ದರೆ ಇಲ್ಲಿ ಭೋಜನ ವ್ಯವಸ್ಥೆ ಮಾಡ್ತೇವೆ ನಾವು. ಕೆಲವು ಫಂಕ್ಷನ್ಗಳು ಏನಾದರೂ ಬಂದರೆ ಅದನ್ನು ಕೂಡ ಮಾಡ್ತಾರೆ ಇಲ್ಲಿ.
ಎಲ್ಲ ಕಾರ್ಯಕ್ರಮ ಏನಾದರೂ ನಡೀತದ?
ಎಲ್ಲದಕ್ಕೂ ಈಗ ತ ಕಾರ್ಯಕ್ರಮ ಅಂದರೆ ಸಣ್ಣ ಈಗ ಸೀಮಂತ ಮದುವೆಗಳು ಕೆಲವು ನಡೆದಿದೆ.
ನಡೆದಿದೆ.
ಹಾಂ
ಮತ್ತೆ ನಾವು ಅಲ್ಲಿ ಬರ್ಬೇಕಾದ್ರೆ ಅಲ್ಲಿ ಅಶ್ವತ್ಥ ಕಟ್ಟೆ ಒಂದು ಉಂಟಲ್ಲ, ಇನ್ನೊಂದು ಈ ಕಡೆ ಒಂದು ಕಟ್ಟೆ ಖಾಲಿ ಕಾಣ್ತಾ ಉಂಟಲ್ಲ, ಸ್ಟೇಜ್ ಎಲ್ಲ.
ಹೌದು, ಅದು ಸ್ಟೇಜು ಸ್ಟೇಜ್ ಅದು ಸ್ಟೇಜು ಉತ್ಸವದ ಟೈಮಲ್ಲಿ ಆ ಸ್ಟೇಜನ್ನು ಉಪಯೋಗಿಸ್ತೇವೆ.
ಈಗ ಕಾರ್ಯಕ್ರಮ ನಡೀತದ ಅದರಲ್ಲಿ ಏನಾದರೂ? ಅದೇ ದೇವರಿಗೆಲ್ಲ.
ಹಾಂ ಹಾಂ ಕೆಲವು ಮಕ್ಕಳ ಕಾರ್ಯಕ್ರಮಗಳೆಲ್ಲ ಮಾಡ್ತಾರೆ.
ಅದೇ
ಮತ್ತು ವಿಶೇಷ ಆಡಂಬರದ ಯಾವುದೊಂದು ಇದನ್ನು ನಾವು ಮಾಡುವುದಿಲ್ಲ ಇಲ್ಲಿ.
ಅದೇ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ರಮಾನಂದ ಕಾರಂತ.
ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಿ ಇಲ್ಲಿ?
ಎಂಬತ್ತೊಂಬತ್ತನೇ ಇಸವಿಯಿಂದ ತಂದೆಯವರು ಮಾಡಿಕೊಂಡಿದ್ದರು. ಬ್ರಹ್ಮಕಲಶ ಹತ್ತೊಂಬತ್ತನೇ ಇಸವಿಯಲ್ಲಿ ಆದ ನಂತರ ನಾನು ಆ ತಂದೆ ಪರವಾಗಿ, ತಂದೆಯವರು ಹೇಳಿದ್ದಾರೆ, ನೀನು ಎಷ್ಟು ಸಮಯ ಕೊಡ್ತದೆ ಅಷ್ಟು ಸಮಯ ಮಾಡಿಕೊಂಡು ಬರಬೇಕಂತ ಹೇಳಿದ್ದಾರೆ. ಹಾಗೆ ನಾನು ಯಥಾಶಕ್ತಿ ಸೇವೆಯನ್ನು ಮಾಡಿ ಮಾಡಿಕೊಂಡು ಬರ್ತಾ ಇದ್ದೇನೆ.
ತಂದೆಯವರು ಕೂಡ ಇಲ್ಲಿ ಸೇವೆಯನ್ನು ಸಲ್ಲಿಸಿದಾರ?
ತಂದೆಯವರು ಮೂವತ್ತು ವರ್ಷ ಇದು ಮನೆಯಿಂದಲೇ ನಾವು ಅಕ್ಕಿ ಎಲ್ಲ ತಂದು ದೇವಸ್ಥಾನಕ್ಕೆ ಕಮಿಟಿಯವರು ಹತ್ತು ರೂಪಾಯಿ ಕೊಟ್ಟು ಉಂಡಿದ್ರು. ಹಾಗೆ ಪೂಜೆ ಮಾಡಿಕೊಂಡು ಬಂದಿದ್ದಾರೆ ನನ್ನ ತಂದೆ ಮತ್ತು ಚಿಕ್ಕಪ್ಪ, ಇದು ದೊಡ್ಡಪ್ಪನ ಮಗ. ನನ್ ನಂತರ ಈಗ ಬ್ರಹ್ಮಕಲಶದ ನಂತರ ಕಮಿಟಿಯವರ ಮುಖಾಂತರ ಮಾಡೋದು.
ಮಹಾವಿಷ್ಣು ದೇವರಲ್ಲಿ. ನಿಮ್ಮ ಮನೆ ಇಲ್ಲಿ ಹತ್ತಿರದಲ್ಲಿ?
ಹತ್ತಿರವೇ, ಒಂದು ನೂರು ಮೀಟ್ರು.
ಹತ್ತಿರ,
ಕಾರಣಿಕದ ಕಥೆಯನ್ನುಂಟ ಎನ್ನ ಅಪ್ಪಯ್ಯ ಪೂಜೆ ಅಂತ ತಿಪ್ಪಿ ತಂಬ ಸಂದರ್ಭ ಉಂಟು. ಒಂದು ಕೆಲವು ದಿವಸ ಏನು ಪೂಜೆ ಬತ್ತೊಂತಿತ್ತೆ.
ಕೆಲವು ದಿನ ನೀವು ಪೂಜೆಗೆ ಬರ್ತಾ ಇದ್ದೀರಿ.
ಹಾಂ, ಅಪ್ಪಯ್ಯ ಒಳ್ಳೆ ಪವರ್ ನಾನು ಏನು ಬತ್ತೊಂತಿತ್ತೆ.
ಹಾಂ ಹಾಂ
ಆ ಸಂದರ್ಭ ಉಂಟು. ಒಂದು ದೇವರಿಗೆ ಎಣ್ಣೆ ಅರಿ ಪೂರ ಎಂಕುಳೆ ಕೊಂಡತ್ತೊಂತಿತ್ತು. ನಾವು ಎಂಕುಳು ಒಂಜಿ ಲೀಟ್ರ್ ಎಣ್ಣೆ ಕೊಂಡತ್ತುಂಟು ಒಂಜಿ ತಿಂಗಳಿಗೆ ತೊಂತಿತ್ತು.
ಹಾಂ ಹಾಂ.
ಚೂರು ಚೂರು ದೀಪಂಕು ಮಾತನು ಒಂಜಿ ಗಂಟೆ ಪೂಜೆ ಆವೇತ್ನು ಅಂಟ ಒಂಜಿ ಮೂಜಿ ಸರ್ತಿ ಬನ್ನಾಗ ಚೂರು ಎಣ್ಣೆ ಕೊಟ್ಟನ ಪೂಜೆ ಅವರನಗ ದೀಪಂಟು ಮುಟ್ಟಾವರ ಶುರುವಾನ.
ಅಂದ್ರೆ ಪೂಜೆ ಮಾಡೋ ಮೊದಲು ಎಷ್ಟಿತ್ತು ಅದರಲ್ಲಿ?
ಸ್ವಲ್ಪ ಇದ್ದದ್ದು, ಒಂದು ಕಾಲು ವಾಸಿ ಇದ್ದದ್ದು.
ಸ್ವಲ್ಪ ಇದೆ. ಹಾಂ ಹಾಂ
ಐತು ಬೆತ್ತು ಆಯ್ತು ಅನ್ನೋದು ಅಂಟ ಎರಡೇ ಸರ್ತಿ ಮುಟ್ಟಾವಂತು ಹೊತ್ನು.
ಹಾಂ ಹಾಂ
ಮೂಜಿನೇ ಸರ್ತಿ ಒಂಜಿ ದಿನ ಬನ್ನಾಗ ದೀಪಂಟು ಮಗ್ಳಿಯರ ಶುರುವಾನ ಎಣ್ಣೆ ಮುಟ್ಟಾತು.
ಹಾಂ ಹಾಂ ಹಾಂ
ಐನು ಬೆತ್ತು ಕುಪ್ಪಿ ಬಗ್ಗತ್ತು ಏನು ಜಿಡ್ತನ ಐನು ಏನು ಕಮಿಟಿ ತಗಲ್ಟ್ಲ ಪಂಡಿತ ಐನು ಆತ್ತ ಪೂಜೆ ತಗಲ್ಟ್ಲ ಪಂಡಿತ ಅಷ್ಟಮಂಗಲ ಉಂಟ್ಲ ಈ ಸೂಚನೆ ಬರ್ತದ.
ಹಾಂ ಹಾಂ.
ಅವು ಈ ದೇವ ದೇವಸ್ಥಾನದ ಮಹಾವಿಷ್ಣು ದೇವರ ಮಹಾಮಹಿಮೆ ಎಂದು ಪಣ್ಣುಳಿ. ಅವತ್ತಂತೆ ಇತ್ತೆಲ್ಲ ಅಂಚನೆ ಬಾಲೆಗಳು ಜನಗಳಿಗೆ ಪ್ರಾರ್ಥನೆ ಅಂತಂಡ ಬಾಲೆಗಳು ಹಾಕುನು. ಅವೇ ಪ್ರಕಾರ ಮದುವೆ ಅನ್ನಗಳಿಗೆ ಸುಮಾರು ಜನಕ್ಕೆ ಮದುವೆ ಆತ್ನು. ಇದು ಪುರ ಎಂಕ್ಲ ದೇವಸ್ಥಾನದ ಮಹಿಮೆ ಕಾರಣಿಕ.
ಹೌದು, ಕಾರಣ ಅಂದ್ರೆ ನೀವು ನೀವು ಹೇಳ್ತಾ ಇರೋದು ಈಗ ದೇವರಿಗೆ ಒಂದು ಲೀಟರ್ ಎಳ್ಳೆಣ್ಣೆಯನ್ನು ಒಂದು ತಿಂಗಳಿಗೆ ಭರಿಸ್ತಾ ಇದ್ದೀರಿ.
ಹಾಂ ಹಾಂ ಹೌದು,
ಆದ್ರೆ ದೇವರಿಗೆ ದೀಪ ಹಚ್ಚುವಂತ ಸಂದರ್ಭದಲ್ಲಿ ಆ ಎಣ್ಣೆ ಜಾಸ್ತಿ ಆಗ್ತಾ ಇತ್ತು.
ಹಾಂ ಹಾಂ ಹೌದೌದು, ಫುಲ್ ಆಗ್ತಿತ್ತು.
ನೀವು ಸ್ವಲ್ಪ ಎಣ್ಣೆ ಹಾಕಿದ್ರೆ ಅದು ಜಾಸ್ತಿಯಾಗಿ ಆ ದೀಪದಿಂದ ಹೊರಗೆ ಆ, ಚೆಲ್ತಾ ಇತ್ತು.
ಹಾಂ ಫುಲ್ ಆಗ್ತಾಯಿತ್ತು. ಹಾಂ ಇಟ್ಟು ಚೆಲ್ತಾಯಿತ್ತು.
ಅಂದ್ರೆ ಅಷ್ಟು ಜಾಸ್ತಿ ಆಗ್ತಾ ಇತ್ತು.
ಒಂದು ಮೂರು ಸಂದರ್ಭ ಹಾಗೆ ಆಗಿದೆ.
ಮೂರು ಸಂದರ್ಭ ಹಾಗೆ ಆಗಿದೆ.
ಹಾಂ ಅದು ಅಷ್ಟ.
ಮತ್ತೆ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕೂಡ ಬರುವಾಗ ಅದೇ ರೀತಿ ಹೇಳಿದ್ದಾರೆ.
ಹಾಂ ಅದು ಹೇಳಿದ್ದಾರೆ ಅದನ್ನು ಕೂಡ. ಎಂತ ಇಲ್ಲಿಯ ಇದು ವಿಶೇಷತೆ ಎಂಥದ್ದು ಹೇಳುವಾಗ ಹೇಳಿದ್ದೇನೆ ನಾನು.
ಅಂದ್ರೆ ನೀವು ಅಷ್ಟು ಭಕ್ತಿಯಿಂದ ಈ ದೇವರಿಗೆ ಸಮರ್ಪಣೆ ಮಾಡಿದ್ದು ದೇವರಿಗೆ ತಲುಪಿದೆ ಅಂತ ಅದರೊಂದು ಸಂ
ನಾ ನನ್ನ ನನ್ನ ತಂದೆ ಭಕ್ತಿಪೂರ್ವಕವಾಗಿ ಪೂಜೆ ಮಾಡಿಕೊಂಡಿದ್ದದು.
ಹೌದು.
ನಾನು ಈಗಲೂ ಅಷ್ಟೇ, ನನಗೆ ಕೂಡಿದಷ್ಟು ಸಮಯ ಭಕ್ತಿಪೂರ್ವಕವಾಗಿ ಪೂಜೆ ಮಾಡಿಕೊಂಡು ಬರ್ತಾ ಇದ್ದೆ. ಬ್ರಹ್ಮಕಲಶ ಕಳೆದ ನಂತರವೂ ಇಲ್ಲಿ ತೋರಿಸ್ತಾ ಇದ್ದಾರೆ ಊರಿನವರಿಗೆಲ್ಲ.
ಹಾ ಹಾ. ಇದು ಎಷ್ಟು ವರ್ಷಗಳ ಹಿಂದೆ?
ಇದು ಸಾಧಾರಣ ಒಂದು ಹನ್ನೆರಡನೇ ಇಸವಿಯಿಂದ ಮುಂಚೆ. ನಮಗೂ ನಮ್ಮ ಮನೆಯಲ್ಲಿ ಕೂಡ ದೇವರ ಮಹಿಮೆಯನ್ನು ತೋರಿಸಿಕೊಟ್ಟಿದ್ದಾರೆ. ರೀತಿಯ ಹಲವು ರೀತಿಯಲ್ಲಿ ತೋರಿಸಿದ್ದಾರೆ.
ಹಲವು ರೀತಿಯಲ್ಲಿ ಒಟ್ಟಿಗಿದ್ದೇನೆ ಅಂತ
ಹ್ಞೂ ಹಾಂ, ಹೌದೌದು.
ನಮ್ಮ ಕ್ಷೇತ್ರದ ನಮ್ಮ ಸಮಿತಿಯಲ್ಲಿ ನಮ್ಮೊಂದಿಗೆ ಸಹ ನಿತ್ಯ ಆಡಳಿತ ಮುಕ್ತೇಸರು ಟಿ ಆರ್ ರವೀಂದ್ರಾಚಾರ್ಯ ಅವರು ಇವತ್ತು ಸೂತಕಾಲ ಇವತ್ತು ಹೌದು ಬರಲಿಕ್ಕೆ ಆಗಲಿಲ್ಲ.
ಆಗ್ಲಿಲ್ಲ.
ಹಾಗೆ ಬ್ರಹ್ಮಕಲಶ ಸಂದರ್ಭದಲ್ಲಿ ನಮ್ಮೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿ ಬ್ರಹ್ಮಕಲಶ ಸಮಿತಿ ಅಧ್ಯಕ್ಷರಾಗಿ ಬದಿಯಡ್ಕ ಉದ್ಯಮಿ ವಸಂತ ಪೈಗಳರು ಅವರು. ಅದೇ ರೀತಿ ಒಂದು ಹತ್ತು ಮುನ್ನೂರು ಜನರಿಗೆ ಬೇಕಾಗುವಂಥ ಬಟ್ಟಲು, ಸ್ಟೀಲ್ ತಟ್ಟೆಗಳು, ಅದೇ ರೀತಿ ಪಾತ್ರ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಟ್ಟು ನಮ್ಮೊಂದಿಗೆ ಈಗಲೂ ಸಂಪರ್ಕದಲ್ಲಿರ್ತಾರೆ. ಅಂತ ಒಂದು ಮಹಾದಾನಿಗಳು. ಅವರಿಗೆ ದೇವರ ಅನಂತ ಅನಂತ ಆಶಯವನ್ನು ಕೊಟ್ಟು ಅನುಗ್ರಹಿಸಿದ್ದು ಪ್ರಾರ್ಥನೆ ಮಾಡಿಕೊಳ್ತೇನೆ ಈ ಸಂದರ್ಭದಲ್ಲಿ. ಕೇಶವಾನಂದ ಭಾರತಿ ಶ್ರೀಗಳು, ಆಮೇಲೆ ಒಡಿಯೂರು ಶ್ರೀಗಳು ಬಂದಿದ್ದಾರೆ, ಇನ್ನೊಬ್ಬರು ಮಾಣಿಲ ಬ್ರಹ್ಮ ಸಂದರ್ಭ ಇಂಥ ಮೂರು ಸ್ವಾಮೀಜಿಗಳನ್ನು ಆಗಮಿಸಿದೆ ಆಗಮಿಸಿರ್ತಾರೆ ಇಲ್ಲಿಗೆ.
ಇದಿಷ್ಟು ನೂಜಿಬೆಟ್ಟು ಮಹಾವಿಷ್ಣು ದೇವಸ್ಥಾನದ ಒಂದಷ್ಟು ಮಾಹಿತಿಗಳು ಸ್ನೇಹಿತರೆ. ಈ ಕ್ಷೇತ್ರಕ್ಕೆ ಒಂದು ಸಲ ಭೇಟಿ ನೀಡಿ. Ishwaramangala ಭಾಗದಲ್ಲಿ ಹೋಗುವವರು ಈ ಕಡೆ ಬರುವಾಗ ಒಂದು ಸಲ ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ಸ್ನೇಹಿತರೆ. ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಇನ್ನೊಂದು ಹೊಸ ವಿಡಿಯೋದ ಜೊತೆ ಮತ್ತೆ ಸಿಗ್ತೇನೆ ಸ್ನೇಹಿತರೆ. ಧನ್ಯವಾದಗಳು.